ಸಾಧನ ಇದೊಂದು ರಾಷ್ಟ್ರೋತ್ಥಾನ ಪರಿಷತ್ತಿನ ಒಂದು ಪ್ರಾಜೆಕ್ಟ್. ನಾವು ಅದರಲ್ಲಿ ಮೊದಲನೇ ಬ್ಯಾಚಲ್ಲಿ ಓದಿದವರು. ಅದು ಈಗ ಗ್ರಾಮೀಣ ಪ್ರದೇಶದಲ್ಲಿ ಬಡ ವಿದ್ಯಾರ್ಥಿನಿಯರಿಗಂತ ಮಾಡಿರುವಂಥ ಪ್ರಾಜೆಕ್ಟ್ ಆಗಿದೆ. ಅದ್ರಲ್ಲಿ ನಾನು ಸೆಲೆಕ್ಟ್ ಆಗಿ ಎರಡು ವರ್ಷ ಅಲ್ಲಿ ಓದಿದ್ದೀನಿ. ಸಾಧನ ಅಂದರೆ ಇಲ್ಲಿ ಹೆಣ್ಮಕ್ಳಿಗೆ ಮೆಡಿಕಲ್ ಮತ್ತು ಇಂಜಿನಿಯರಿಂಗ್ ಹೋಗೋಕೆ ಅಂತ ಪರೀಕ್ಷೆ ಇರುತ್ತಲ್ಲ, ಅದಕ್ಕೆಲ್ಲ ಅವರು ಟ್ರೈನಿಂಗ್ ಕೊಟ್ಟರು ನಮಗೆ. ಸಾಧನ ಹೋದ್ಮೇಲೆ ಅಲ್ಲಿ ನಮಗೆ ಹಲ್ವಾರು ರೀತಿ ಒಳ್ಳೆ ಶಿಕ್ಷಣ ಎಲ್ಲ ಸಿಕ್ಕಿದೆ. ಸಾಧನದಲ್ಲಿದ್ದಾಗ ಒಂದು ನಮಗೆ ಅಲ್ಲಿ ಯೋಗ ಇರ್ತಿತ್ತು ದಿನ ಬೆಳಗ್ಗೆ, ಅದರಿಂದ ನಮ್ಗೆ ಆರೋಗ್ಯ ಚೆನ್ನಾಗಿರೋ ಥರ ಆಗಿತ್ತು. ಹಾಗೆ ಅದಾದಮೇಲೆ ಆಧ್ಯಾತ್ಮಿಕವಾಗಿ ಅಂದರೆ ಪೂಜೆ ಹಲ್ವಾರು ನಮಗೇನೋ ಒಂದು ಸ್ವಲ್ಪ ಸೆಷನ್ಸ್ ಥರ ನಡೆಸ್ತಿದ್ರು. ಅದರಿಂದ ಈಗ ದೇಶದ ಬಗ್ಗೆ ಈ ಥರ ತಿಳ್ಕೊಂಡ್ವಿ, ಹಾಗೂ ನಮ್ಮನ್ನು ನಾವು ಯಾವ ಥರ ಅರ್ಥ ಮಾಡ್ಕೋಬೇಕು ಅನ್ನೋದನ್ನ ನಮ್ಗೆ ಅಲ್ಲಿ ಹೋಗಿ ಗೊತ್ತಾಯಿತು. ಈಗ ನಾನು ಓದ್ತಾ ಇರೋದು ಬೆಂಗಳೂರು ಮೆಡಿಕಲ್ ಕಾಲೇಜಲ್ಲಿ. ನಾನು ಈ ಥರ ಹೋಲಿಕೆ ಮಾಡಿದ್ರೆ ನಾನು ರಾಷ್ಟ್ರೋತ್ಥಾನದಲ್ಲಿ ಓದಿ ಬಂದವಳು, ನಾನು ಡಿಫ್ರೆಂಟ್ ಇದ್ದೀನಿ ಅಂತ ನನ್ಗೆ ಅನ್ನಿಸ್ತು. ಯಾಕಂದರೆ ಅಲ್ಲಿ ಅವರು ಅವರು ಯಾವ ಥರ ಹಿಂಗೆ ಜನರ ಜೊತೆ ಇಂಟ್ರ್ಯಾಕ್ಟ್ ಮಾಡೋದು, ಅವ್ರದ್ದು ಒಂದಷ್ಟು ಇದನ್ನು ನೋಡಿದ್ರೆ ಇಲ್ಲ ನಾನು ಈ ಥರ ಮಾಡಬಾರ್ದು, ಯಾಕಂದರೆ ನಾನು ಅಲ್ಲಿ ನಾನು ಈ ಥರ ಕಲ್ತು ಬಂದಿದ್ದೀನಿ. ಏನೋ ಒಂದು ಆಹಾರ ವೇಸ್ಟ್ ಮಾಡೋದೇ ಆಗಿರಲಿ, ಅಥವಾ ಯಾರ್ದೋ ಜೊತೆ ರೆಸ್ಪೆಕ್ಟಿಂದ ಮಾತಾಡೋದಾಗಿರಲಿ, ಯಾರಿಗೋ ಏನೋ ಸಹ ತೊಂದರೆ ಆದರೆ ಸಹಾಯ ಮಾಡೋದಾಗಿರಲಿ ತಿಳ್ಕೊಂಡಿದ್ವಿ, ಅದು ಅಳವಡಿಸ್ಕೊಂಡಿದ್ದೆ ನಾನು. ನಾನು ಸಾಧನ ಬಂದು ಜಾಯ್ನ್ ಆಗಿದ್ದರಿಂದನೇ ನಾನು ಇಲ್ಲೀಗ ಮೆಡಿಕಲ್ ಜಾಯ್ನ್ ಆಗಿ ಈಗ ಎಮ್ ಬಿ ಬಿ ಎಸ್ ಮುಗಿಸಿದ್ದೀನಿ ಅಂತಲೇ ಹೇಳೋಕ್ಕಾಗುತ್ತೆ. ಯಾವುದೇ ಕಾರಣಕ್ಕೂ ನಮ್ಮ ಪೇರೆಂಟ್ಸ್ ಹತ್ರ ಈಗ ಎರಡು ವರ್ಷದ ಈಗಿನ ಕೋಚಿಂಗ್ ಅಮೌಂಟ್ ಎಲ್ಲ ಒಂದೊಂದು ವರ್ಷಕ್ಕೆ ಎರಡು ಲಕ್ಷ ಅಂತ ಹೇಳ್ತಾರೆ. ಅಷ್ಟು ಕೊಟ್ಟು ಓದ್ಸೋಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ. ಎಲ್ಲೋ ಹೇಗೋ ಬಿ ಎಸ್ ಸಿ ಮಾಡ್ಕೊಂಡಿರ್ತಿದ್ದೆ ಅಂತ. ಅದೇ ನಂದು ಕನಸಿತ್ತು, ನಾನು ಮೆಡಿಕಲ್ ಮಾಡಿ ಡಾಕ್ಟ್ರ್ ಆಗಬೇಕು ಅಂತ. ಅದು ಸಾಧ್ಯವಾಗಿದ್ದು ಸಾಧನದಿಂದ. ಸೇಫ್ಟಿ ಬಗ್ಗೆ ಎರಡನೇ ಮಾತಿಲ್ಲ, ಸೇಫ್ಟಿ ತುಂಬ ಸೇಫಾಗಿದೆ ಪ್ಲೇಸು. ನಿಮಗೆ ಯಾವುದೇ, ನಾವು ಎಲ್ಲರೂ ಅಲ್ಲಿರೋರು ಹೆಣ್ಮಕ್ಳು, ನಿಮಗೆ ಹೆಣ್ಮಕ್ಳದ್ದು ಏನೋ ತೊಂದರೆ ಆ ಥರ ಇದ್ರೂ ಅಲ್ಲಿ ನಮ್ಗೆ ನೋಡ್ಕೊಳ್ಳೋಕೆ ವಾರ್ಡನ್ಸ್ ಅಂತಲೂ ಇದ್ದಾರೆ, ಮಾತಾಜಿ ಗುರೂಜಿ ಅಂತಲೂ ಇದ್ದಾರೆ. ಅವ್ರ ಹತ್ರ ನಾವು ಮನ್ಸು ಬಿಚ್ಚಿ ಮಾತಾಡ್ಕೋಬೋದು. ಅದೇ ಥರ ಸೆಕ್ಯೂರಿಟಿ ಇದೆ ನಮ್ಗೆ. ಈ ಥರ ಹೊರಗೆ ಬಿಡೋದು, ಯಾವ ಟೈಮಲ್ಲಿ ಬಿಡಬೇಕು, ಕರ ಆರು ಗಂಟೆಗೆ ಒಳಗಿರಬೇಕು, ಮೂರು ತಿಂಗ್ಳಿಗೆ ಒಂದ್ಸತಿ ಪೇರೆಂಟ್ಸನ್ನು ಕರೆಸಿದ್ರು ನಮ್ಮದೇ ಪೇರೆಂಟ್ಸ್ ಜೊತೆ ಹೋಗಬೇಕಾಗುತ್ತೆ. ಯಾರ್ದೋ ಜೊತೆ ಬಂದು ಕಳಿಸೋದು, ಯಾರೋ ಬಂದರು ಭೇಟಿಯಾಗೋದು, ಆ ಥರ ಎಲ್ಲ ಅಲ್ಲಿಲ್ಲ, ಕಟ್ನಿಟ್ಟಾಗಿದೆ ಅದು. ಕಾಲೇಜ್ ಶಿಕ್ಷಣ ಅಂದರೆ ಇದು ರಾಷ್ಟ್ರೋತ್ಥಾನ ಪರಿಷತ್ತು ಬೇಸ್ ಅವ್ರ ಜೊತೆ ಟೈ ಅಪ್ ಥರ ಆಗಿರೋದು. ನಮಗೆ ಬೇಸ್ ಅವರಿಂದನೇ ಈ ಕೋಚಿಂಗ್ ಸಿಗ್ತಿತ್ತು ಈ ಸಿ ಇ ಟಿ ಮತ್ತು ನೀಟ್ ಪರೀಕ್ಷೆಗೆ. ಅವ್ರು ಕಳಿಸ್ತಿರುವಂಥ ಎಲ್ಲ ಲೆಕ್ಚರ್ಸು ತುಂಬ ಚೆನ್ನಾಗಿದ್ರು, ನಮ್ಗೆ ತುಂಬ ಚೆನ್ನಾಗಿ ಎಲ್ಲ ಹೇಳ್ಕೊಟ್ಟಿದ್ದಾರೆ. ಅವ್ರಿಂದ ಅವ್ರನ್ನ ಕೊಡ್ತಿರೋ ಟೆಸ್ಟ್ಗಳು, ಅವ್ರದ್ದು ನಮ್ಮ ಮಾರ್ಕ್ಸ್ ಇದೆಲ್ಲ ಕೊಡೋರು, ಅದನ್ನೆಲ್ಲ ನಾವು ಚೆನ್ನಾಗಿ ಮಾಡಿಕೊಂಡು ಈ ಥರ ಒಳ್ಳೆ ರ್ಯಾಂಕ್ ಬರೋಕ್ಕೆ ಹೆಲ್ಪ್ ಆಗಿದೆ. ನೀಟ್ ಅದು ಎರಡು ವರ್ಷವೂ ಚ ಓದ್ಕೊ ಬಂದಿರೋದು. ಮೂರು ತಿಂಗಳಲ್ಲಿ ಮಾಡುವಂಥ ಪ್ರೊಸೆಸ್ ಅಲ್ಲ ಅದು. ಎರಡು ವರ್ಷದಿಂದನೂ ಚೆನ್ನಾಗಿ ಓದ್ತಾ ಬಂದಿದ್ದೆ ಬಂದಿದ್ದೆ ನಾನು. ಟೀಚರ್ಸ್ ಬರೋರು, ಬೇರೆ ಸೀನಿಯರ್ಸ್ ಯಾರೋ ಬ ಬರೋರು, ಅವ್ರು ಹೇಳಿದ್ನೆಲ್ಲ ಕೇಳಿಸ್ಕೊಂಡು ನಂದು ಹಲವಾರು ಪ್ಲ್ಯಾನ್ಗಳನ್ನೆಲ್ಲ ಚೇಂಜ್ ಮಾಡಿಕೊಂಡು ಓ ಓದೋಕೆ ಸ್ಟಾರ್ಟ್ ಮಾಡಿದೆ. ಈಗ ಹತ್ತನೇ ಕ್ಲಾಸ್ ಓದ್ತಿರೋ ವಿದ್ಯಾರ್ಥಿಗಳು ಹೇಳೋದಂದರೆ, ಆದಷ್ಟು ಎಲ್ಲರೂ ನೀವು ಸಾಧನ ಪರೀಕ್ಷೆ ಅಥವಾ ತಪಸ್ ಪರೀಕ್ಷೆಯನ್ನು ತಗೊಳ್ಳಿ. ನಿಮ್ದು ನೀಟ್ ಬರೆಯೋಕೆ ಇಷ್ಟ ಇರುತ್ತೋ ಇರಲ್ವೋ, ಸಿ ಇ ಟಿ ಮಾಡ್ತೀನಿ ಅಂದ್ ಇರುತ್ತೆ, ಆದ್ರೂ ಈ ಪರೀಕ್ಷೆ ತಗೊಂಡು ನೀವು ಚೆನ್ನಾಗಿ ಇದರಲ್ಲಿ ಒಳ್ಳೆ ಸೆಲೆ ರ್ಯಾಂಕ್ ಬಂದು ಸೆಲೆಕ್ಟ್ ಆದರೆ ನಿಮ್ಗೆ ಎರಡು ವರ್ಷದ ಪಿ ಯು ಎಜುಕೇಷನ್ನು ಚೆನ್ನಾಗಾಗುತ್ತೆ, ಹಾಗೂ ನಿಮ್ಮ ಮಾನಸಿಕ ಆರೋಗ್ಯ, ನೀವು ಹೊಸದಾಗಿ ಏನೋ ಕಲಿತೀರ. ಇದು ಯಾವ ಬೇರೆ ಕಾಲೇಜಲ್ಲಿ ಸಿಗದೇ ಇರುವಂಥದ್ದು ಇಲ್ಲಿ ರಾಷ್ಟ್ರೋತ್ಥಾನ ಕಾಲೇಜಲ್ಲಿ ನಿಮ್ಗೆ ಸಿಗುತ್ತೆ ಅಂತ ಹೇಳ್ತೀನಿ. ನೀವೆಲ್ಲರೂ ಇದು ಸಿಗಬೇಕು ಅಂತ ಪ್ರಯತ್ನ ಪಟ್ಟು ಟೆಂತಲ್ಲಿ ಓದಿರೋದನ್ನೇ ಈ ಎಕ್ಸಾಮಲ್ಲಿ ಅವ್ರು ಕೇಳಿರೋದಾಗಿರುತ್ತೆ. ಸೊ ಅದನ್ನೇ ಬರೆದು ಚೆನ್ನಾಗಿ ಓದಿ, ಅವಾಗ ನಿಮಗೆ ಈ ಥರ ಎಷ್ಟೋ ದುಡ್ಡು ಖರ್ಚು ಮಾಡಿ ನೀಟ್ ಯಾವುದೋ ಬೇರೆ ಕಾಲೇಜ್ಗಳಿಗೆ ಸೇರೋ ಬದಲು ಇಲ್ಲಿ ಎಲ್ಲ ಉಚಿತವಾಗಿ ಸಿಗುತ್ತೆ, ಚೆನ್ನಾಗಿ ರ್ಯಾಂಕ್ಗಳು ಬರುತ್ತೆ, ಒಳ್ಳೆ ನಿಮ್ಮ ಜೀವನ ಮುಂದೆ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ.